ಮಕ್ಕಳೇ, ನಾವು ಘ ಗುಣಿತಾಕ್ಷರವನ್ನು ಬರೆಯುವ ಮತ್ತು ಅದರ ಕೆಲವು ಪದಗಳನ್ನು ಕಲಿತಿದ್ದೇವೆ ಅಲ್ಲವೇ? ಹೌದು ಸರ್. ಈಗ ಕೆಲವು ಚಟುವಟಿಕೆಗಳನ್ನು ನೋಡೋಣ. ಸರಿ ಸರ್. ಚಟುವಟಿಕೆ 1. ಘ ಗುಣಿತಾಕ್ಷರಗಳನ್ನು ಜೋರಾಗಿ ಹೇಳಿ. ಘ, ಘ, ಘಿ, ಘೀ, ಘು, ಘೂ, ಘೃ, ಘೆ, ಘೇ, ಘೈ, ಘೋ, ಘೋ, ಘೌ, ಘಂ, ಗಹ. ಚಟುವಟಿಕೆ 2. ಬಿಟ್ಟ ಸ್ಥಳ ತುಂಬಿರಿ. ಮಕ್ಕಳೇ, ಕೆಳಗೆ ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬಿಟ್ಟ ಸ್ಥಳ ತುಂಬಿರಿ. ಅಂ ಸರಿಯಾದ ಉತ್ತರ. ಘ ಪ್ಲಸ್ ಅಂ, ಗ ಮತ್ತು ಅಂ is equal to ಘಂ. ಘ ಸರಿಯಾದ ಉತ್ತರ. ಗ ಮತ್ತು ಆ is equal to ಘ. ಐ ಸರಿಯಾದ ಉತ್ತರ. ಗ ಮತ್ತು I is equal to ಘೈ. ಘೀ ಸರಿಯಾದ ಉತ್ತರ. ಘ ಪ್ಲಸ್ ಇ, ಘ ಮತ್ತು ಇ is equal to ಘೀ. ಘೃ ಸರಿಯಾದ ಉತ್ತರ. ಘ ಮತ್ತು ರು is equal to ಘೃ. ಚಟುವಟಿಕೆ 3. ಘ ಗುಣಿತಾಕ್ಷರ ಹುಡುಕಿ ವೃತ್ತ ಹಾಕಿರಿ. ಘ ಸರಿಯಾದ ಉತ್ತರ.
ಘಂ ಸರಿಯಾದ ಉತ್ತರ. ಘೇ ಸರಿಯಾದ ಉತ್ತರ. ಘೀ ಸರಿಯಾದ ಉತ್ತರ. ಘೀ ಸರಿಯಾದ ಉತ್ತರ. ಗಹ ಸರಿಯಾದ ಉತ್ತರ.